ನಮಸ್ತೆ ಎಲ್ಲರಿಗೂ. ನಾನಿವತ್ತು ಪ್ರಥಮ ಪೂಜೆಗೆ ಅಧಿಪತಿಯಾದಂತಹ ವಿಘ್ನ ವಿನಾಯಕನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ಹುಣಸೂರು ತಾಲೂಕಿನ ಕಟ್ಟೆಮಳ್ವಾಡಿನಲ್ಲಿ ಇರೋದು ಶ್ರೀ ಉದ್ಭವ ಕೋಡಿ ಗಣಪತಿ ದೇವಸ್ಥಾನ. ನಾವು ಇಲ್ಲಿಗೆ ಏನಕ್ಕೆ ಹೋಗ್ತಾ ಇದ್ದೀವಿ, ಹಾಗೆ ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೇನೆ. ನೋಡಲು ಕಣ್ಣಿಗೆ ತಂಪೆರೆವ ಹಾಗೆ ಸುತ್ತಮುತ್ತಲೂ ಇರುವ ಹಚ್ಚ ಹಸಿರಿನ ವಾತಾವರಣದ ಮಧ್ಯದಲ್ಲಿರುವುದೇ ಶ್ರೀ ಉದ್ಭವ ಕೋಡಿ ಗಣೇಶ ದೇವಸ್ಥಾನ. ನಾವಿಲ್ಲಿಗೆ ನನ್ನ ಸ್ನೇಹಿತೆ ಬಿಂದುವಿನ ಹೊಸ ಗಾಡಿಯ ಮೊದಲ ಪೂಜೆಗೆ ನಾವು ಇಲ್ಲಿಗೆ ಬಂದಿರೋದು. ಇದೇ ಶ್ರೀ ಉದ್ಭವ ಕೋಡಿ ಗಣಪತಿ ದೇವಸ್ಥಾನ. ನನ್ನ ಸ್ನೇಹಿತೆ ಬಿಂದು ತುಂಬ ತಿಂಗಳುಗಳ ಹಿಂದಿನಿಂದಲೂ ಕೂಡ ಹೊಸ ಗಾಡಿನ ತಗೋಬೇಕು ಅಂತ ಅಂದ್ಕೊಳ್ತಾನೆ ಇದ್ಲು. ಆದರೆ ಅವಳಿಗೆ ಅವಳು ಇಷ್ಟಪಟ್ಟಂತಹ ಗಾಡಿನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾನೇ ಇರಲಿಲ್ಲ. ಕೊನೆಗೊಂದು ದಿನ ಬಿಂದು ತಾನು ಇಷ್ಟಪಟ್ಟಂತಹ ಗಾಡಿನ ತೆಗೆದುಕೊಂಡಿದ್ದೇ ಆದರೆ ಅದರ ಮೊದಲ ಪೂಜೆಗೆ ಇಲ್ಲಿಗೆ ಬರೋದಾಗಿ ಹರಕೆನ ಮಾಡ್ಕೊಂಡಿರ್ತಾಳೆ. ಕೊನೆಯದಾಗಿ ಬಿಂದು ತಾನು ಇಷ್ಟಪಟ್ಟಂತಹ ಗಾಡಿನ ತೆಗೆದುಕೊಂಡ್ಮೇಲೆ ಆ ಗಾಡಿಯ ಪ್ರಥಮ ಪೂಜೆಗೆ ಬಂದಿರೋದು ಶ್ರೀ ಉದ್ಭವ ಕೋಡಿ ಗಣಪತಿ ದೇವಸ್ಥಾನಕ್ಕೆ. ನಾನು ನಿಮಗೆ ಮೊದಲೇ ಹೇಳಿದ್ದೆ ಅಲ್ವಾ, ಈ ದೇವಸ್ಥಾನದ ವಿಶೇಷತೆನ ನಾನು ನಿಮಗೆ ಹೇಳ್ತೀನಿ ಅಂತ. ಈ ಬಿಂದುವಿನ ಕಥೆನೇ ಈ ದೇವಸ್ಥಾನದ ವಿಶೇಷತೆ. ಅಂದರೆ ನಾವ್ಯಾರಾದರೂ ಹೊಸ ವಾಹನಗಳನ್ನು ಖರೀದಿಸಿದಾಗ ಅದರ ಮೊದಲ ಪೂಜೆಗೆ ಬರೋದು ಶ್ರೀ ಉದ್ಭವ ಕೋಡಿ ಗಣಪತಿ ದೇವಸ್ಥಾನಕ್ಕೆ. ತಾವುಗಳು ತೆಗೆದುಕೊಂಡಂತಹ ಯಾವುದೇ ವಾಹನಗಳ ಪ್ರಥಮ ಪೂಜೆ ಹಾಗೂ ಅವರ ಮನೋಭಿಲಾಷೆಯನ್ನು ದೇವರ ಮುಂದಿಟ್ಟು ದೇವರ ಆಶೀರ್ವಾದವನ್ನು ಪಡೆದು ಇಲ್ಲಿ ಸಿಹಿಯನ್ನು ಹಂಚಿ ಹರಕೆಯನ್ನು ತೀರಿಸಿ ಹೋಗುವಂತಹದ್ದು ಇಲ್ಲಿಗೆ ಬರುವ ಭಕ್ತಾದಿಗಳ ನಂಬಿಕೆಯಾಗಿರುತ್ತೆ. ಕಟ್ಟೆ ಮಳವಾಡಿಯ ಉದ್ಭವ ಕೋಡಿ ಗಣೇಶ ಮೊದಲಿಗೆ ಒಂದು ಹೊಲದಲ್ಲಿ ಚಿಕ್ಕ ಕಲ್ಲಾಗಿ ಕಾಣಿಸಿಕೊಳ್ಳುತ್ತೆ. ಕಟ್ಟೆ ಮಳವಾಡಿಯ ಶ್ರೀ ಉದ್ಭವ ಕೋಡಿ ಗಣಪತಿ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ಒಂದು ಪುಟ್ಟ ಕಥೆಯ ರೂಪದಲ್ಲಿ ಹೇಳ್ತೇನೆ. ಈ ಗಣೇಶ ಒಂದು ಹೊಲದಲ್ಲಿ ಮೊದಲಿಗೆ ಒಂದು ಚಿಕ್ಕ ಗಾತ್ರದಲ್ಲಿ ಉದ್ಭವವಾಗೋದು. ನಂತರದ ದಿನಗಳಲ್ಲಿ ಈ ಗಣೇಶನ ಬೆಳವಣಿಗೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಇದನ್ನರಿತು ಗಣೇಶನಿಗೆ ಪೂಜೆನೂ ಕೂಡ ನಡೀತಾ ಇರುತ್ತೆ. ನಂತರದ ದಿನಗಳಲ್ಲಿ ಗಣೇಶನಿಗೆ ಒಂದು ಪುಟ್ಟ ಗುಡಿಯನ್ನು ಕೂಡ ಕಟ್ತಾರೆ. ಇದಷ್ಟೇ ಅಲ್ಲದೆ ಗಣೇಶನ ಉದ್ಭವ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಬಂದಂತಹ ಸಂದರ್ಭದಲ್ಲಿ ಬರುವಂತಹ ಭಕ್ತಾದಿಗಳ ಸಂಖ್ಯೆಯೂ ಕೂಡ ಹೆಚ್ಚುತ್ತಾ ಹೋಗೋದ್ರಿಂದ ದೊಡ್ಡದಾದ ದೇವಸ್ಥಾನವನ್ನು ಕಟ್ಟಿ ಗಣೇಶನಿಗೆ ಪ್ರತಿನಿತ್ಯ ಪೂಜೆ ಪುರಸ್ಕಾರಗಳು ಕೂಡ ಇಂದಿಗೂ ನಡೀತಾನೆ ಬರ್ತಾ ಇದೆ. ನೀವು ಕೂಡ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಶ್ರೀ ಉದ್ಭವ ಕೋಡಿ ಗಣಪತಿ ದೇವಸ್ಥಾನಕ್ಕೆ ಬಂದು ಗಣೇಶನ ಆಶೀರ್ವಾದವನ್ನು ಪಡೆಯಿರಿ.